ಪಿಎಂ ಕಿಸಾನ್ ರೈತರಿಗೆ ಮತ್ತೊಂದು ಬಿಗ್ ಅಪ್ಡೇಟ್ ಬಂದಿದೆ. ಪಿಎಂ ಕಿಸಾನ್ ಹಣ ಜಮೆ ಆಗಲು NPCI ಆಕ್ಟಿವ್ ಕಡ್ಡಾಯ. ಆತ್ಮೀಯ ರೈತ ಬಾಂಧವರೇ, ರೈತರಿಗೆ ಸರ್ಕಾರದ ಸಹಾಯ ಹಸ್ತವಾಗಿ ಕೇಂದ್ರ ಸರ್ಕಾರ ಇದೇ ಫೆಬ್ರವರಿ 28ರಂದು, ಅಂದರೆ ಇನ್ನೆರಡು ದಿನಗಳಲ್ಲಿ ರೈತರ ಖಾತೆಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 16ನೇ ಕಂತಿನ ಹಣ ನೇರ ನಗದು ವರ್ಗಾವಣೆ ಮೂಲಕ ಹಾಕುವ ಕಾರ್ಯಕ್ಕೆ ಚಾಲನೆಯನ್ನು ಕೇಂದ್ರ ಸರ್ಕಾರ ತೀರ್ಮಾನಿಸಿದೆ. ಹಾಗೂ ಕೃಷಿ ಮತ್ತು ಕೃಷಿಯೇತರ ಇಲಾಖೆಗಳಲ್ಲಿ ಹಲವಾರು ಯೋಜನೆಗಳಡಿ ಸಹಾಯಧನ ಪಡೆಯಲು ರೈತರು ಮುಖ್ಯವಾಗಿ photo, Aadhaar card, bank passbook, ಹೊಲದ ಉತಾರನ ದಾಖಲೆಗಳನ್ನು ಒದಗಿಸಿರ್ತೀರಿ. ನಂತರ ಅರ್ಜಿ ಸಲ್ಲಿಸಿ ಹಲವಾರು ದಿನಗಳು ಕಳೆದರೂ ಹಣ ವರ್ಗಾವಣೆ ಆಗದಿರುವ ಸನ್ನಿವೇಶಗಳಾಗಿ ಮಾರ್ಪಟ್ಟಿರುತ್ತೆ. ಇಂಥ ರೈತರು ಮುಖ್ಯವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ NPCI ಆಕ್ಟಿವ್ ಇದ್ದರೆ ಮಾತ್ರ ಇಲಾಖೆಗಳ ಸಹಾಯಧನ ರೈತರ ಖಾತೆಗಳಿಗೆ ಜಮಾ ಆಗುತ್ತೆ. ಹಾಗಿದ್ರೆ NPCI ಆಕ್ಟಿವ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದನ್ನು ಈ ವಿಡಿಯೋದಲ್ಲಿ ನೋಡೋಣ. NPCI ಮೊದಲು ಇಲ್ಲಿ ಕಾಣಿಸಿರೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಸಿಟಿಸನ್ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಆಮೇಲೆ ಅದರ ಮೇಲೆ ಓಕೆ ಮಾಡಿ. ಆನಂತರ ಮುಂದಿನ ಪೇಜ್ನಲ್ಲಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಹಾಗೆ ಹೆಸರು ಮತ್ತು ಆಧಾರ್ ನಂಬರನ್ನು ನಮೂದಿಸಿ, ನಂತರ I agree ಆಯ್ಕೆ ಮೇಲೆ ಒತ್ತಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಮೊಬೈಲ್ ನಂಬರ್ ಮತ್ತು ಮೇಲ್ ID ಹಾಕಿ ಪ್ರೊಸೀಡ್ ಆಪ್ಷನ್ ಮೇಲೆ ಒತ್ತಿ. ನಂತರ ನಿಮ್ಮ ಮೊಬೈಲ್ಗೆ ಬರುವ 5 ಸಂಖ್ಯೆಯ OTPಯನ್ನು ನಂಬರನ್ನು ನಮೂದಿಸಿ ಸಬ್ಮಿಟ್ ಆಯ್ಕೆ ಮೇಲೆ ಒತ್ತಿ. ನಂತರ ನಿಮಗೆ ಬೇಕಾದಂಥ ಪಾಸ್ವರ್ಡ್ ತಯಾರಿಸಿಕೊಳ್ಳಿ. ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ ಹಾಗೂ ಕ್ಯಾಪ್ಚಾ ಕೋಡ್ ಹಾಕಿ ಲಾಗಿನ್ ಮಾಡಿಕೊಂಡು ಮುಂದುವರಿಯಿರಿ. ಮುಂದೆ ಈ ಪೇಜ್ನಲ್ಲಿ ಸರ್ಚ್ ಮೇಲೆ ಒತ್ತಿದಾಗ ಅಲ್ಲಿ ಕಾಣುವಂಥ ಮೂರನೇ ಆಯ್ಕೆ ಮೇಲೆ NPCI check ಗೋಚರಿಸುತ್ತೆ. ಅಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ NPCI ಆಕ್ಟಿವ್ ಆಗಿದ್ದರೆ ಸ್ಟೇಟಸ್ ಕೆಳಗೆ ಆಕ್ಟಿವ್ ಅಂತ ಗೋಚರಿಸುತ್ತೆ. ಒಂದು ವೇಳೆ NPCI ಆಕ್ಟಿವ್ ಇಲ್ಲದೆ ಇದ್ದರೆ NPCI inactive ಅಂತ ಇರುತ್ತೆ. ಈ ಥರ NPCI inactive ಅಂತ ಇರುವಾಗ ಎಲ್ಲ ರೈತರ ಖಾತೆಗಳು ತಮ್ಮ ಬ್ಯಾಂಕಿಗೆ ತೆರಳಿ NPCI mapping ಮತ್ತು ಆಧಾರ್ ಮ್ಯಾಪಿಂಗ್ ಹಾಗೂ ನಿಮ್ಮ ಬ್ಯಾಂಕ್ ಖಾತೆಯನ್ನು ಚಾಲ್ತಿ ಮಾಡಿಸ್ಕೊಳ್ಳಿ.